ಎಲ್ಲ ನನ್ನ ಆತ್ಮೀಯ ರೈತ ಮಿತ್ರರಿಗೆ ಶುಭ ಮುಂಜಾನೆ. ನಿನ್ನಿನ ದಿನ ನಮ್ಮಲ್ಲಿ ಯಾವ ರೀತಿ ಮಳೆ ಐತಿ ನೋಡ್ಬೋದು ನೀವು. ಗೊಂಜಾಳ ಅದು ಹೆಂಗೆ ಬಿದ್ದವು. ಇದು ಯಾವ್ರಂದ್ರೆ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ನಡವಟ್ಟಿ ಗ್ರಾಮದಾಗ ಈ ರೀತಿ ಮಳೆ ಐತಿ ನೋಡ್ರಿ. ಯಾವ ರೀತಿ ಗೊಂಜಾಳ ಐತಿ. ಸಂಪೂರ್ಣವಾಗಿ ಎಲ್ಲ ಗೊಂಜಾಳ ಬಿದ್ದದಾವು, ಈ ರೀತಿ ಬಿದ್ದವು. ಏನು ಮಾಡಿದ್ರೆ ರೈತರುಗಳ ಒಂದು ಏನಾಕತಿ, ಮಳೆ ಆಗ್ಲಿಕ್ಕಂದ್ರೆ ಬೆಳೆ ಬರಂಗಿಲ್ಲ, ಮಳೆ ಆದ್ರೂ ಬೆಳೆ ಬರಲ್ದಂಗೆ ಐತೆ ಪರಿಸ್ಥಿತಿ. ಬೆಳೆ ಎಲ್ಲ ಚಲೋ ಬಂದಿರ್ತಾವು, ಈ ರೀತಿ ಮಹಾ ಮಳೆ ಆಕತಿ. ಮತ್ತು ಬೆಳೆನೂ ಚಲೋ, ಒಂದು ಥೋಡೆ ದಿವಸ ಬೆಳೆನೂ ಚಲೋ ಬಂದಿರ್ತಾವು, ಅವಾಗ ಮಳೆ ಆಗಂಗಿಲ್ಲ. ಎಲ್ಲರೂ ಏನತ್ತಾರು, ಸಿಟಿದಾಗಿದ್ದ ಜನ ಏನತ್ತಾರು, ರೈತರು ಆರಾಮ್ ಡ್ಯೂಟಿ, ಅಷ್ಟೊಂದು ಏನು ಕೆಲಸ ಇರಂಗಿಲ್ಲ, ಅವರ ರಾಜ್ಯಾರ ಅಂತ ಹೇಳಿ ಹೇಳ್ತಿರ್ತಾರೆ. ಈ ರೀತಿ ಆದರೆ ಯಾವ ರಾಜ್ಯಾರ ಏನು ನೋಡ್ರಿ, ಯಾವ ರೀತಿ ಮಳೆ ಐತಿ.